ಹಾ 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 ಹಾ
ಏನು ಇವತ್ ನಾಗಮ್ಮವರು ಸೆಗಣಿ ಅಮ್ಮವ್ರ ಹತ್ರ ಚೆನ್ನಾಗಿ ಮಸಾಜ್ ಮಾಡಿಸ್ಕೊತಾ ಇದ್ದೀರಾ?
ಮಸಾಜ್ ತುಂಬಾ ಚೆನ್ನಾಗ್ ಮಾಡ್ತಾ ಇದ್ದಾಳೆ ಕಣೋ, ಹಾಯ್ ಅಂತ ಅನ್ಸುತ್ತೆ.
ನಾನು ಮಾಡಿಸ್ಕೊಂಡ್ ನೋಡ್ತಿದ್ದೆ, ಆದ್ರೆ ಇವಳ ಹತ್ರ ಮಾಡಿಸ್ಕೊಂಡ್ರೆ ಕೊಟ್ಟಿಗೆಯಲ್ಲಿರೋ ದನ ಆಗಿದ್ದೀನೇನೋ ಅಂತ ಅನ್ಸುತ್ತೆ.
ಏ ಸುಮ್ನಿರ, ನಿನ್ಗೆ ಯಾವಾಗ್ಲೂ ಆಡ್ಕೊಳ್ಳೋದು ಮಾತ್ರ ಗೊತ್ತು. ಯಾವ ಕೆಲಸದವಳು ತಾನೇ ಈ ರೀತಿ ಎಲ್ಲ ಸೇವೆ ಮಾಡ್ತಾಳೋ?
ಹ್ಮ್, ಎಕ್ಸ್ಟ್ರಾ ದುಡ್ಡು ಕೊಟ್ರೆ ಮಾಡ್ದೆ ಏನು?
ಏ ಸುಮ್ಕಿರು ಸ್ವಾಮಿ, ಹಿರಿಯರ್ ಸೇವೆ ಎಲ್ಲ ನನ್ ದುಡ್ಡಿಗ್ ಮಾಡಕ್ಕಿಲ್ಲ. ಹಿರಿಯರ್ ಸೇವೆ ಮಾಡಿದ್ರೆ ಪುಣ್ಯ ಬತ್ತೈತೆ ಅಂತ ನಮ್ಮ ಅಜ್ಜಿ ಹೇಳ್ತಾ ಇತ್ತು, ಅದಕ್ಕೆ ಏನ ಮಾಡೋದು.
ಹ್ಮ್, ಮಸಾಜ್ ಸಾಕು, ಹೋಗಿ ನಿನ್ ಪಾತ್ರೆ ತೊಳೆದಿಡು.
ಹ್ಮ್.
ಸರಿ. ಹ್ಮ್ ಹ್ಮ್
ಅಮ್ಮ ಕಾಫಿ ಕೊಡಮ್ಮ.
ಡಿಕಾಕ್ಷನ್ ಹಾಕಿದೀನಿ, ಕಳಿಸ್ತೀನಿ ಹೋಗು.
ಆ ಸೆಗಣಿ ಬಾಯಿ ಹತ್ರ ಮಾತ್ರ ಕಳ್ಸ್ಬೇಡ, ಆಮೇಲೆ ಕುಡ್ದಿದ್ದೆಲ್ಲ ವಾಂತಿ ಆಗ್ಬಿಡುತ್ತೆ.
ಏ ಹೋಗ, ಆ ಹುಡುಗಿ ಬಗ್ಗೆ ಅಷ್ಟೊಂದು ಆಡ್ಕೋಬೇಡ, ಬೇಜಾರಾಗಿ ಕೆಲಸ ಬಿಟ್ಟು ಹೋದಿತ್ತು.
ಮೊದ್ಲು ಹೋಗ್ಲಿ, ಒಂದ್ ಪೀಡೆ ತೊಲದಂಗಾಗುತ್ತೆ.
ಏ ಕೆಂಪಿ
ಬಂದೆ ಅಮ್ಮರೇ. ಕಾಫಿ ತಗೊಳ್ಳಿ ಸ್ವಾಮಿ.
ಓ, ನಿನ್ನ ಹತ್ರನೇ ಕಳ್ಸ್ಬಿಟ್ಲಾ ಕಾಫಿನ? ದೂರ ನಿಂತ್ಕೋ, ಹತ್ರ ಬರ್ಬೇಡ, ವಾಸನೆ ಗೊತ್ತಾಯ್ತಾ?
ಸೆಗಣಿ ವಾಸನೆ ದೆಸೆಯಿಂದ ಅವನವಳ ಹತ್ರ ಹೋಗೋದೇ ಇಲ್ಲ. ನನ್ನ ಮಾನ ಉಳಿತು.
ಏ ನಾನ್ ಯಾವತ್ತೂ ಗಂಡ್ಸಿಂದ ದೂರಾನೇ ಇರೋದು.
ಹ್ಮ್
ಹಿಂದೆ ಒಂದ್ ಮನೇಲಿ ಕೆಲ್ಸ ಮಾಡ್ತಿದ್ದಾಗ ನನ್ ಮೈ ಮುಟ್ಟಿದ್ದಕ್ಕೆ ಆ ಯಜಮಾನನ್ ಕೈಯೇ ಕತ್ತರ್ಸಾಕ್ಬಿಟ್ಟಿದ್ದೆ.
ಆಹಾ, ಜೋರಾಗೇ ಇದ್ದಾಳೆ. ನಮ್ಮ ಆಂಜನೇಯ ಅವಳ ಹತ್ರ ಬಾಲ ಬಿಚ್ಚೋಂಗೇ ಇಲ್ಲ.
ಅದ್ಯಾವನವನು ನಿನ್ನ ಹತ್ರ ಬಂದವನು? ಅವನಿ ಮೂಗಿತ್ತೋ ಇಲ್ವೋ?
ಮೂಗು ಇತ್ತು, ಎಲ್ಲಾನು ಇತ್ತು.
ಹೌದಾ? ಹಾಗಾದ್ರೆ ಅವನು ಎಲ್ಲ ನಿನ್ನಾಗೆ ಸೆಗಣಿ ತೊಟ್ಟೆಲ್ಲ ಬೆಳೆದವನು ಇರ್ಬೇಕು.
ಕೆಂಪಿ,
ಬಂದೆ ಮಾ. ಅಯ್ಯೋ, ಏನ್ರವ?
ಆ ಕಾಫಿ ಪಾತ್ರೆನೆಲ್ಲ ತೊಳೆದಿಟ್ಬಿಡು.
ಆಯ್ತ್ರವ.
ಏ ಪಾಂಡು, ನಾನು ಮಾರ್ಕೆಟ್ಗೆ ಹೋಗಿ ಬರ್ತೀನಿ. ಮನೆಯಲ್ಲಿ ಯಾರು ಇರೋದಿಲ್ಲ. ಆ ಕೆಲಸದವಳ ಮೇಲೆ ಸ್ವಲ್ಪ ನಿಗಾ ಇಟ್ಟಿರು.
ಯಾಕಮ್ಮ
ಈಗಿನ ಕಾಲದಲ್ಲಿ ಯಾರನ್ನೂ ನಂಬಕ್ಕಾಗೋದಿಲ್ಲ, ಅದಕ್ಕೆ
ನನ್ನನ್ನು ನಂಬಕ್ಕಾಗಲ್ವಾ?
ನಿನ್ನನ್ನಂತೂ ಮೊದ್ಲೇ ನಂಬಕ್ಕಾಗೋದಿಲ್ಲ. ಆದ್ರೆ ಈ ಕೆಲಸದವಳ ವಿಷಯದಲ್ಲಿ ಮಾತ್ರ ನಿನ್ನ ನಂಬುತ್ತೀನಿ. ಈಗ ನೀನ್ ಮಾಡ್ಬೇಕಾಗಿರೋದು ಇಷ್ಟೇ ಕಣೋ.
ಹ್ಮ್
ಅವಳು ಮನೆ ಕೆಲಸ ಮಾಡುವಾಗ ಯಾವ್ದಾದ್ರೂ ಕದ್ದು ಒಳಗಡೆ ಇಟ್ಕೊಳ್ತಾಳ ಅಂತ ಒಂದು ಕಣ್ಣಿಟ್ಟಿರು.
ಒಂದ್ ಕಣ್ಣಲ್ಲ ಎರಡ್ ಕಣ್ಣಿಟ್ಟಿರ್ತೀನಿ, ಆದ್ರೆ ಮೂಗ್ ಮುಚ್ಕೊಂಡು. ಅವಳು ಸಾಮಾನ್ ಕದ್ದಿದ್ದೇನಾದ್ರೂ ನಂಗೆ ಗೊತ್ತಾಗ್ಬೇಕು. ಅವಳ ಅಜ್ಜಿ ಆ ಸಾಮಾನ್ ಸಮೇತ ಸೆಗಣಿಗೊಂಡಿ ಬಿಸಾಡ್ಬಿಡ್ತೀನಿ.
ಆ ಕೆಲಸ ನೀನೇನ್ ಮಾಡೋದ್ ಬೇಡ, ನನಗೆ ಹೇಳು ಸಾಕು.
ಹಾ.
ಏನಾಯ್ತೆ, ವಾಂತಿ ಮಾಡ್ತಾ ಇದೀಯಾ? ಪಿತ್ತದ್ದ?
ಇಲ್ಲ ಅಮ್ಮರೇ, ನಾನ್ ಎರಡು ತಿಂಗಳಿಂದ ಮೊಟ್ಟೆ ಆಗಿಲ್ಲ. ನನಗ್ ಬಸುರಿ.
ನಿಂಗ್ ಮದ್ವೆ ಆಗಿದ್ಯಾ?
ಇಲ್ಲ.
ಮತ್ತೇನಿದು, ನಿನ್ ಬಸರಿಗೆ ಯಾರ್ ಕಾರಣ?
ನಿಮ್ ಕಿರಿ ಮಗ.
ಏನು, ನಮ್ಮ ಆಂಜನೇಯನ? ನಿನ್ ತಲೆಗಿಲೆ ಕೆಟ್ಟಿಲ್ಲ ತಾನೆ?
ಇಲ್ಲ ಅಮ್ಮವ್ರೆ, ನಿಮ್ ಮಗನ್ನೇ ಕೇಳ್ ನೋಡಿ. ಅವತ್ತೊಂದಿನ ನನ್ನನ್ ಮದ್ವೆ ಮಾಡ್ಕೋತೀನಿ ಅಂತ ಹೇಳಿ ಶೋಭನಾನೇ ಮಾಡ್ಬಿಟ್ರು.
ನೀ ನಮ್ಮನೆ ಬಂದ್ ಎಷ್ಟ್ ದಿವ್ಸ ಆಯ್ತು?
ಎರಡೂವರೆ ತಿಂಗ್ಳಾಯ್ತಮ್ಮ.
ಏ ಪಾಂಡು, ಬಾರ ಇಲ್ಲಿ.
ಏನಮ್ಮ?
ಏ ಆಂಜನೇಯ, ನಿಂದೇ ಏನಿದು ಪಿಂಡದಾನ?
ಹ, ಅಯ್ಯಯ್ಯೋ, ನಾನೇನು ಪಿಂಡನ್ನೇ ಕಟ್ಟಿಲ್ಲ. ಇವತ್ತು ಅಪ್ಪನ್ ತಿಥಿನ?
ನಿಮ್ಮಪ್ಪಂದಲ್ಲ, ನಿಮ್ಮಮ್ಮನ್ ತಿಥಿ ಮಾಡ್ತಾ ಇದೀಯಾ.
ನಿನ್ ತಿಥಿನ? ನೀನಿನ್ನು ಸತ್ತೋಗಿಲ್ವಲ್ಲಮ್ಮ?
ಸತ್ತೋಗ್ತೇನೆ ಈಗ. ಇವಳು ಎರಡೂವರೆ ತಿಂಗಳು ಬಸ್ರಿ ಅಂತೆ.
ಆಗ್ಲಿ ಬಿಡು, ನಮ್ಗಟ್ಟೇನ್ ಖರ್ಚಾಗತ್ತೆ.
ಹಾ, ನಮ್ಮ ಗಂಟು ಖರ್ಚಾಗ್ತಿರೋದಕ್ಕೆ ಹೇಳ್ತಿರೋದು. ಇವಳನ್ನ ಬಸ್ರಿ ಮಾಡಿ ನೀನೇ ಅಂತೆ.
ಓ ಅದ ಅಮ್ಮ, ಅದೇನಾಯ್ತು ಗೊತ್ತಾ? ಆವತ್ ನಾನು ಆಫೀಸಿಂದ ಲೇಟಾಗಿ ಬಂದ. ಆವತ್ ನೀನು ಅಣ್ಣ ಮನೇಲಿ ಇರ್ಲಿಲ್ವಾ? ದಿವಸದಾಗೆ ಕರೆಂಟ್ ಹೊಟ್ಟೋಗ್ಬಿಟ್ಟಿತ್ತಾ. ನಾನ್ ಹಾಗೇ ಬ್ಯಾಟ್ರಿ ತರೋಣ ಅಂತ ಒಳಗ್ ಬರ್ತಾ ಇದ್ನಾ, ಇವಳು ಹಾಲಲ್ಲಿ ಹಾಗೇ ನೆಲದ ಮೇಲೆ ಮಲ್ಕೊಂಡಿದ್ಲಾ. ನನ್ ಕತ್ಲಲ್ಲಿ ಕಣ್ ಕಾಣಿಸ್ಲಿಲ್ಲ, ಎಡವಿ ಅವಳ ಮೇಲೆ ಬಿದ್ಬಿಟ್ಟೆ. ಅಷ್ಟೇ ಅಮ್ಮ ನಡೆದಿದ್ದು.
ಹ್ಮ್ ಹಾ, ಎಡವಿ ಅವಳ ಮೇಲೆ ಬಿದ್ದ ಕೂಡ್ಲೆ ಅವಳು ಬಸರಿ ಆಗ್ಬಿಟ್ಲೇನಾ?
ಬಿದ್ದ ಕೂಡ್ಲೆ ಇವಳು ಸೆಗಣಿ ವಾಸನೆ ಕುಡ್ದು ನನ್ ಜ್ಞಾನನೇ ತಪ್ಪೋಗ್ಬಿಟ್ಟಿತ್ತಮ್ಮ.
ಇವಳು ಕಿರ್ಚಲಿಲ್ವೇನಾ?
ಇಲ್ಲ ಅಮ್ಮ, ಇವಳು ಹಾಗೇ ಮಲ್ಕೊಂಡಿದ್ಲು.
ಹ್ಮ್, ನೀನು ಜ್ಞಾನ ತಪ್ಪಿ ಬಿದ್ದೆ, ಇವಳು ಮಲ್ಕೊಂಡೇ ಇದ್ಲು, ಇಬ್ರು ಬಟ್ಟೆನೂ ಇದ್ದ ಹಾಗೆ ಇತ್ತು, ಆದ್ರೂ ಇವಳು ಬಸರಿ ಆಗ್ಬಿಟ್ಲು.
ಬಟ್ಟೆ ಇದ್ದಾಗೆ ಇರ್ಲಿಲ್ಲಮ್ಮ, ಸ್ವಲ್ಪ ಮೇಲೆ ಕೆಳಗೆ ಹೋಗ್ಬಿಟ್ಟಿತ್ತು.
ಹಾ,
ಕೆಳಗೆ ಬಿದ್ದ ಫೋರ್ಸಿಗೆ ಮೇಲೆ ಹೋಗ್ಬಿಟ್ಟಿತ್ತು. ಜ್ಞಾನ ಬಂದ್ ಕೂಡ್ಲೆ ಎಲ್ಲ ಸರಿ ಮಾಡ್ಕೊಂಡು ಬಿಟ್ಟಪ್ಪ. ಓ,
ಅದೇ ನಾನು ಕೇಳ್ತಿರೋದು, ಜ್ಞಾನ ತಪ್ಪಿದಾಗ ಏನ್ ನಡೀತು ಅಂತ.
ಅದೇ ಮಾಮೂಲು ಯೌವನದಲ್ಲಿ ನಡೆಯೋದು.
ಏನಂದೆ?
ಅದೇ ಜ್ಞಾನ ತಪ್ಪು ಹೋದಾಗ ಅಜ್ಞಾನ ನಡೆದಿರ್ಬೇಕು ಅಂದೆ.
ಹಾ, ಈ ವಿಜ್ಞಾನ ಯುಗದಲ್ಲೂ ಅಜ್ಞಾನವೇನೋ? ಆ ಅಜ್ಞಾನದ ಫಲನೇ ಈ ಪಿಂಡ. ಇವಳು ಮುಖ ನೋಡಿದ್ರೆ ಇವಳ ಜೊತೆ ಮಲ್ಗಕ್ ನಿಂಗೆ ಹೇಸಿಗೆ ಆಗ್ಲಿಲ್ವೇನೋ?
ನಾನು ಮುಖನ ನೋಡ್ಲಿಲ್ಲಮ್ಮ.
ಮತ್ತೇನೋ ನೋಡ್ದೆ?
ಏನು ನೋಡ್ಲಿಲ್ಲ, ಕಣ್ಣು ಮುಚ್ಕೊಂಡಿದ್ದೆ. ಕಣ್ಣು ಮುಚ್ಕೊಂಡು ಕಲ್ಪನಾ ಸಾಮ್ರಾಜ್ಯದಲ್ಲಿ ಈಜಾಡ್ತಿದ್ದೆ.
ಆ ಈಜಾಡಿದ್ರ ಫಲನೇ ಇದು. ಮುಖ ನೋಡಿದ್ರೆ ಮೂಡ್ ಬರಲ್ಲ ಅಂತಿದ್ದವನು ಮಗು ಮಾಡ್ಬಿಟ್ಟಿದ್ಯಲ್ಲೋ. ಏ ಹುಡುಗಿ, ನಿನಗಾದ್ರೂ ಸ್ವಲ್ಪ ಜ್ಞಾನ ಬೇಡವೇನೆ? ಆಸ್ಪತ್ರೆಗೆ ಹೋಗಿ ಬಸರು ತೆಗ್ಸ್ಕೋ, ದುಡ್ಡು ಕೊಡ್ತೀನಿ.
ಛೀ, ನೀವು ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿಗೆ ಹೇಳೋ ಮಾತಾ ಇದು? ನಿಮ್ ಮಗಳಿಗೆ ಹೀಗಾಗಿದ್ದಿದ್ರೆ ಹೀಗೆ ಹೇಳ್ತಿದ್ರ? ಅದ್ ನನ್ನಿಂದ ಸಾಧ್ಯ ಇಲ್ಲ. ನಿಮ್ ಮಗ ಏನಾದ್ರೂ ನನ್ ಮದ್ವೆ ಆಗಿಲ್ಲ ಅಂದ್ರೆ ಪೊಲೀಸ್ ಕಾಗ್ದ ಬರ್ದಿಟ್ಟು ಕೆರೆಗೋ ಬಾವಿಗೋ ಹಾರಿ ಬಿಡ್ತೀನಿ.
ಅಯ್ಯಯ್ಯೋ, ನೀನ್ ಕೆರೆಗೆ ಹಾರ್ಬಿಟ್ರೆ ಪೊಲೀಸ್ನವ್ರು ನಮ್ಮನ್ ಸಮುದ್ರಕ್ಕೆ ಎಸ್ಬಿಡ್ತಾರಷ್ಟೇ.
ಹ್ಮ್, ಎಸಲಿ. ನನಗ್ ಮೋಸ ಮಾಡಿದ್ದಕ್ಕೆ ನಿಮಗ್ ತಕ್ಕ ಪ್ರಾಯಶ್ಚಿತ್ತ ಹಾಕ್ಲೇಬೇಕು.
ಇದೇನೋ ಇವಳು ಹೀಗಾಡ್ತಿದ್ದಾಳೆ, ಈಗೇನೋ ಮಾಡೋದು?
ಇನ್ನೇನ್ ಮಾಡೋದು, ಪಾಪ ಮಾಡಿದಕ್ ಮದ್ವೆ ಆಗೋದು.
ಏನೋ ಕೆಲಸದವಳ ಮದ್ವೆ ಆಗ್ತೀಯಾ?
ಹ್ಮ್.
ಎಲ್ಲ ನಿನ್ ಹಣೆ ಬರ, ಹಾಳಾಗ್ ಹೋಗು. ಲಕ್ಷ ಲಕ್ಷ ವರದಕ್ಷಿಣೆ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಏ ಹುಡುಗಿ, ನಾಳೆ ನೀನ್ ದೊಡ್ಡವ್ರು ಕರ್ಕೊಂಬ, ನಿಶ್ಚಿತಾರ್ಥ ಮುಗಿಸ್ಬಿಡ್ತೀನಿ. ಅಯ್ಯೋ, ಇಲ್ಲಿದ್ರೆ ನಂಗೆ ಹುಚ್ಚ ಹಿಡ್ದು ಹೋಗುತ್ತೆ. ನಾನ್ ದೇವಸ್ಥಾನಕ್ಕಾದ್ರೂ ಹೋಗ್ತೀನಿ. ಎಲ್ಲ ಹಣೆ ಬರ ಕರ್ಮ.
ಹೇ
ಹೌದೇನಮ್ಮ? ಮುಂದೆ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ರೆ?
ಪಾಂಡು ನನ್ ಜೊತೆ ಇರ್ತಾರಲ್ಲಮ್ಮ. ನೀನ್ ಮಾಡ್ಬೇಕಾಗಿರೋದು ಇಷ್ಟೇ, ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾತುಕತೆ ಅಷ್ಟೇ.
ಸರಿ ಅಮ್ಮ, ನೀನ್ ಸಂತೋಷವಾಗಿದ್ರೆ ಸಾಕು. ನಾಳೆ ನಾಗಮ್ಮ ಏನಂತಾರೋ ನೋಡೋಣ.
ಹುಡುಗಿ ಬಸ್ರಿ ಆಗಿರೋದ್ರಿಂದ ಮದುವೆ ತಡ ಮಾಡಬಾರ್ದು. ಅದಕ್ಕೆ ಭಟ್ರನ್ ಬರಕ್ ಹೇಳಿದೀನಿ. ಮದುವೆ ದಿನ ನಿಶ್ಚಯ ಮಾಡ್ಬಿಡೋಣ. ಯಾಕೆ ಇಷ್ಟೊತ್ತಾದ್ರೂ ಭಟ್ರು ಬರ್ಲಿಲ್ಲ? ಟೈಮ್ ಆಯ್ತು. ಏ ಪಾಂಡು, ಆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಭಟ್ರು ಬರೋಕ್ ಹೇಳಿದ್ದೆ. ಆ ವೈನಿಗೆ ಸ್ವಲ್ಪ ಮರವು ಜಾಸ್ತಿ, ನೀನೇ ಹೋಗಿ ಕರ್ಕೊಂಬಾ.
ಅಷ್ಟು ದೂರನ? ಅವ್ರಾಗ ಬರ್ತಾರೆ ಬಿಡು.
ಹೇ, ಮುಹೂರ್ತ ಮೀರಿದ್ರೆ ಕಷ್ಟ ಕಣೋ, ನೀನೇ ಹೋಗೋ.
ಸರಿ, ಹೋಗ್ ಬರ್ತೀನಿ. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಡಿಯಪ್ಪ.
ಓ ಹೌದಾ? ಓ, ಭಟ್ರು ಬಂದ್ರು ಅಂತ ಕಾಣಿಸುತ್ತೆ. ಬನ್ನಿ ಬನ್ನಿ ಬನ್ನಿ, ನಿಮ್ಗೋಸ್ಕರನೇ ಕಾಯ್ತಿದ್ದೆ. ಬನ್ನಿ ಬನ್ನಿ ಬನ್ನಿ. ಇವಳೆ ಆ ಹುಡುಗಿ, ಅವಳ ತಾಯಿ.
ಓಹೋ, ಇವಳೇನಾ ನಿನ್ ಮಗಳು?
ಹೌದು ಇನ್ಸ್ಪೆಕ್ಟ್ರೆ.
ಎಷ್ಟ್ ತಿಂಗಳು ಬಸ್ರಿ?
ಎರಡೂವರೆ ತಿಂಗಳು.
ಹೌದೇನೆ?
ಹೌದು,
ಯಾರ್ ಕಾರಣ?
ಇವ್ರ ಕಿರಿ ಮಗ.
ಏಯ್, ನಡಿಯ ರೂಮೊಳಕ್ಕೆ ನಡಿಯ ಅಂದ್ರೆ ನೀವಿಲ್ಲನಮ್ಮ.
ಇನ್ಸ್ಪೆಕ್ಟ್ರೇ, ಇನ್ನೊಂದ್ಸಲ ಅವಳು ನನ್ನ ಮಗನ ಹತ್ರ ಸುಳಿಬಾರ್ದು, ಆ ರೀತಿ ಅವಮಾನ ಮಾಡಿ.
ಆ ಹ್ಮ್ ಏಯ್, ತೆಗಿಯ ಸೀರೆನಾ? ನಿನಗೆ ಹೇಳ್ತಾ ಇರೋದು.
ಇಲ್ಲ, ನಾನ್ ಬಸ್ರಿ ಅಲ್ಲ, ಇವ್ರ ಮಗನೇ ನಂಗೆ ನಾಟಕ ಆಡಕ್ ಹೇಳಿದ್ರು. ಇದ್ರಲ್ಲಿ ನಂದೇನು ತಪ್ಪಿಲ್ಲ ಇನ್ಸ್ಪೆಕ್ಟ್ರೆ.
ಏಯ್, ಕತೆ ಪುರಾಣ ಎಲ್ಲ ಬೇಕಾಗಿಲ್ಲ, ತೆಗಿಯ ಸೀರೆನಾ? ಹ್ಮ್, ತೆಗಿಯ ಬೇಗ.
ಅದನ್ನು ತೆಗಿ.
ಬಸ್ರಿ ಅಲ್ಲ ಅಂತ ನಾನೇ ಹೇಳ್ತಾ ಇದ್ದೀನಲ್ಲ ಇನ್ಸ್ಪೆಕ್ಟ್ರೆ.
ಅದನ್ನ ನಾನ್ ಚೆಕ್ ಮಾಡ್ಬೇಕು. ಇಲ್ಲಿರೋರೆಲ್ಲ ಬರೀ ಹೆಂಗಸ್ರೆ. ತೆಗಿಯ ಬೇಗ. ಓಹೋ, ಇದೇನಾ ನಿನ್ ಬಸ್ರು? ಇದನ್ನು ತೆಗಿಯೇ. ಹ್ಮ್ ಹ್ಮ್ ಇದನ್ನು ತೆಗಿ.
ದಯವಿಟ್ಟು ಬೇಡ ಇನ್ಸ್ಪೆಕ್ಟ್ರೆ, ನಿಮ್ ದಮ್ಮಯ್ಯ ಅಂತೀನಿ, ನನ್ ಮೇಲೆ ಆಣೆ ಹಾಕಿ ಹೇಳ್ತೀನಿ, ಏನು ನಡೆದಿಲ್ಲ ಇನ್ಸ್ಪೆಕ್ಟ್ರೆ, ಪ್ಲೀಸ್.
ಅದನ್ನ ಡಾಕ್ಟರ್ ಸರ್ಟಿಫೈ ಮಾಡ್ಬೇಕು. ಇಲ್ಲ ಅಂದ್ರೆ ಇವತ್ತಿಲ್ಲ ಅಂತ ಹೇಳ್ದವಳು ನಾಳೆ ಆಗಿದೆ ಅಂತ ಹೇಳಿದ್ರೆ. ಪಿ ಸಿ, ನೀನೇ ತೆಗಿ ಅದನ್ನ.
ಬೇಡ ಬೇಡ, ನಾನೇ ತೆಗಿತೀನಿ.
ಡಾಕ್ಟ್ರೆ ಚೆಕ್ ಮಾಡಿ.
ನಡಿಯಮ್ಮ, ಅಲ್ಲಿ ಮಲ್ಕೋ. She is all right, ಏನು ನಡೆದಿಲ್ಲ.
ಏ ಪಿ ಸಿ, ಅವಳ ಡ್ರೆಸ್ ಮಾಡಿಸ್ಕೊಂಡು ಹೊರಗಡೆ ಕರ್ಕೊಂಡ್ ಬಾ. ನೋಡಿ, ನಾಗಮ್ಮನವರು ನಿಮ್ಮಿಬ್ಬರ ಮೇಲೆ ಚೀಟಿಂಗ್ ಕೇಸ್ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ. ನೀವು ನಿಮ್ ಮಗಳು ನಡೀರಿ ಸ್ಟೇಷನ್ಗೆ.
ಅಮ್ಮ, ನಿಮ್ಮ ಕೈ ಮುಗಿದ್ ಬೇಡ್ಕೊಳ್ತೀನಿ, ದಯವಿಟ್ಟು ಆ ರೀತಿ ಮಾಡ್ಬೇಡಿ.
ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಲೇಬೇಕು.
ನಡೀರಿ ನಡೀರಿ ಸ್ಟೇಷನ್ಗೆ ನಡೀರಿ.
ತಗೋಪ್ಪ. ಅಮ್ಮ, ಭಟ್ರತ್ರ ನೀನ್ ಏನು ಹೇಳಿಲ್ವಂತೆ?
ಹೌದು, ನಿನ್ ಹೊರಗ್ ಕಳ್ಸಕ್ಕೆ ನಾನು ಆ ಸುಳ್ಳು ಹೇಳ್ದೆ.
ಅವರಿಬ್ರಲ್ಲಿ
ಪೊಲೀಸ್ ಸ್ಟೇಷನ್ ಅಲ್ಲಿದ್ದಾರೆ.
ಯಾಕೆ?
ನೀನ್ ಆಡ್ಸಿದ ನಾಟಕಕ್ಕೆ ಕೊನೆ ಸೀನು ಕ್ಲೈಮ್ಯಾಕ್ಸ್ಗೆ. ಸುಳ್ಳು ಬಸರು ಅನ್ನೋದು ನನಗೆ ಹ್ಯಾಗ್ ಗೊತ್ತಾಯ್ತು ಅಂತ ಅನ್ಕೋತಿದೀಯಾ? ಅವತ್ತು ನನ್ ಕರ್ಮ.
ರೀ, ನಂಗ್ ಸುಳ್ಳು ಹೇಳುವಾಗ ನಡ್ಕ ಬಂದು ಬಸರಿಗೆ ಅಂತ ಹೊಟ್ಟೆ ಕಟ್ಕೊಂಡಿದ್ನಲ್ಲ, ಆ ಬಟ್ಟೆ ಜಾರ್ತಾ ಇತ್ತು.
ಅಯ್ಯಯ್ಯೋ, ಹಾಗೇನಾದ್ರೂ ಆಗ್ಬಿಟ್ಟಿದ್ರೆ ನಾವ್ ಆಡಿದ ನಾಟಕ ಎಲ್ಲ ಡಮಾರ್.
ಹ್ಮ್.
ಹ್ಮ್, ಯಾವ್ದು ಗತಿ ಇಲ್ಲದ ಭಿಕಾರಿ ಹೆಣ್ಣನ್ನ ಉಪಾಯವಾಗಿ ಮದ್ವೆ ಆಗ್ತೀನಿ ಅಂದ್ರೆ ನಾನ್ ಬಿಡ್ತೀನೇನೋ?
ಸುಮಾ, ನಿಲ್ಲು ನಿಲ್ಲು, ಇಲ್ಲಿ ಕೇಳು ಸುಮಾ.
ದಯವಿಟ್ಟು ಇನ್ಮೇಲೆ ಬಡ ಹೆಣ್ಮಕ್ಳು ಮಾನದ ಜೊತೆ ಆಟ ಆಡ್ಬೇಡಿ. ನಿಮ್ಗೆ ಅಷ್ಟೊಂದ್ ತೆವಲಿದ್ರೆ ಈ ಊರ್ನಲ್ಲಿ ಬೇಕಾದಷ್ಟು ಜನ ಬಸ್ವಿಗಳಿದ್ದಾರೆ, ಅವ್ರ ಜೊತೆ ಬೇಕಾದ್ರೆ ಸರ್ಸಾಡಿ.
ಸುಮಾ, ನಮ್ಮಮ್ಮ ಹೀಗ್ ಮಾಡ್ತಾರೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ದಯವಿಟ್ಟು ನೀವಿಬ್ರು ನನ್ನ ಕ್ಷಮಿಸ್ಬಿಡಿ.
ಅವ ಜೀವದಾನ ಮಾಡೋದಕ್ಕಿಂತ ಎರಡು ಪಟ್ಟು ಪ್ರಾಣ ಹಿಂಬಿಟ್ಟೆ ಅಲ್ಲಪ್ಪ.
ನಿಮ್ ನಾಟಕದಂತೆ ನಿಜವಾಗ್ಲೂ ನಾನೇನಾದ್ರೂ ಬಸ್ರಿ ಆಗಿದ್ದಿದ್ರೆ ಇಷ್ಟೊತ್ತು ಕೆರೆನ ಬಾವಿನ ನೋಡ್ಕೋಬೇಕಾಗಿತ್ತು.
ಸುಮಾ, ನೀನ್ ಇಷ್ಟೇನೆ ನನ್ನ ಅರ್ಥ ಮಾಡ್ಕೊಂಡಿದ್ದು. ನಿನ್ ಮೇಲೆ ಪ್ರೀತಿ ಇಲ್ದಿದ್ರೆ ನಿನ್ ತಾಯಿ ಆಪರೇಷನ್ಗೆ ಐವತ್ ಸಾವಿರ ರೂಪಾಯಿ ಕೊಡ್ತಾ ಇದ್ನಾ?
ಹ್ಮ್, ಬೆಲೆ ಕಟ್ಲಾಗದ್ ನನ್ ಮಾನಕ್ಕೆ ನೀವ್ ಕಟ್ತಿರೋ ಬೆಲೆ ಇದು ಅಲ್ವಾ? ನಿಮ್ಗೂ ನಿಮ್ ದುಡ್ಡುಗೂ ದೊಡ್ಡ ನಮಸ್ಕಾರ. ತಿಂಗಳು ತಿಂಗಳ ಕಂತ್ನಲ್ಲಿ ನಿಮ್ ದುಡ್ಡನ್ನೆಲ್ಲ ತೀರ್ಸ್ಬಿಡ್ತೀನಿ. ನಿಮ್ ಋಣ ಯಾವತ್ತೂ ಇಟ್ಕೊಳ್ಳಲ್ಲ. ಬಾಮ ಹೋಗೋಣ.
ಐವತ್ತು ಸಾವಿರ ರೂಪಾಯಿ ದುಡ್ಡಿನ ಸಹಾಯ ಮಾಡಿ ನಮ್ಮ ತಾಯಿ ಪ್ರಾಣ ಉಳಿಸಿದ್ರಿ. ನಿಮ್ ಋಣನ ನಾನು ಏಳೇಳು ಜನ್ಮಕ್ಕೂ ತೀರ್ಸಕ್ಕಾಗೋದಿಲ್ಲ.
ಏಯ್, ನಮ್ಮಿಬ್ರು ಮದುವೆ ನಮ್ಮ ಅಮ್ಮ ಒಪ್ತಾ ಇದ್ರೆ ಏನೇ ಮಾಡ್ತೀಯಾ?
ಈ ಜನ್ಮದಲ್ಲಿ ನಾನು ಇನ್ಯಾರನ್ನೂ ಮದ್ವೆ ಆಗಲ್ಲ.
ದೇವ್ರ ಹತ್ರ ಏನೇ ಬೇಡ್ಕೊಂಡೆ?
ಏಳೇಳು ಜನ್ಮದಲ್ಲೂ ನೀವೇ ನನ್ನ ಗಂಡ ಆಗಿರ್ಲಿ ಅಂತ ಬೇಡ್ಕೊಂಡೆ.
ಹೋಗಿಲ್ಲೇ ಹೋಗಿ ಕತ್ತೆ ಬಾಲ. ಅಮ್ಮ, ಇವತ್ತು ನನಗೆ ಅರ್ಥ ಆಗ್ತಾ ಇದೆ ಜಗತ್ತಂದ್ರೆ ಏನು ಅಂತ. ನಾನು ಅಯ್ಯೋ ಅಂದ ವ್ಯಕ್ತಿಗಳೇ ನಾನು ಕಲ್ಸಿದ ಪಾಠದಿಂದ ಗೊತ್ತಾಯ್ತು ನೀನ್ ಹೇಳಿದ ದಾರಿನೇ ಸರಿ ಅಂತ. ಆ ಹೆಣ್ಣಿಗೆ ಪಾಪ ಬಡವಿ ಅಂತ ಸಹಾಯ ಮಾಡ್ಲಿಕ್ಕೆ ಹೋದ್ರೆ ಹೋಗುವಾಗ ನನ್ನ ಮಕ್ಕಳು ಉಗುಳು ಹೋದ್ಲು. ಇನ್ಮೇಲೆ ನನ್ನ ಆದರ್ಶಗಳನ್ನೆಲ್ಲ ಗಾಳಿ ತೂರ್ ಬಿಡ್ತೀನಿ. ಲಕ್ಷ ಲಕ್ಷ ವರದಕ್ಷಿಣೆ ತಗೊಂಡೇ ಮದುವೆ ಆಗ್ತೀನಿ. ಅಮ್ಮ, ಇಷ್ಟು ದಿವಸ ನಿನ್ನ ಅರ್ಥ ಮಾಡ್ಕೊಳ್ಳದೆ ನಿನ್ ಮನ್ಸು ನಾನು ಬಹಳ ನೋಯಿಸ್ಬಿಟ್ಟೆ. ನನಗೆ ಕ್ಷಮಿಸ್ಬಿಡಮ್ಮ, ನನಗೆ ಕ್ಷಮಿಸ್ಬಿಡು.
ಹೇಳಪ್ಪ. ಅಯ್ಯೋ ಅಯ್ಯೋ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯೋ ನನ್ನ. ಆದರ್ಶ ಆದರ್ಶ ಅಂತ ಕೂತಿದ್ರೆ ಆ ನಿಮ್ಮ ಅಪ್ಪನಿಗ ಗತಿನೇ ನಿನಗೂ ಆಗ್ತಿತ್ತು.
ಹ್ಮ್.
ನಾನಿನ್ನು ಯಾರಿಗೂ ಹೆದರೋದಿಲ್ಲ. ನಾನೀಗ ಎರಡು ಗಂಡು ಮಕ್ಕಳ ಹೆಮ್ಮೆಯ ತಾಯಿ.
ಯಾ.